ಈ ಹುಡುಗಿರು ವೆದರ್ ಇದ್ದಂಗೆ, ಯಾವಾಗ ಬರ್ತಾರೆ ಇನ್ ಯಾವಾಗ ಹೋಗ್ತಾರೆ ಅಂತ ಒಂದು ಹೇಳಕ್ಕಾಗಲ್ಲ. ಆದ್ರೆ ಅದೇ ಹುಡುಗರ ಪ್ರೀತಿ ವೆದರ್ ರಿಪೋರ್ಟ್ ಇದ್ದಂಗೆ, ಇವತ್ ಬರ್ತಾಳೆ ನಾಳೆ ಬರ್ತಾಳೆ ಅಂತ ಕಾಯ್ತಾನೆ ಇರ್ತೀವಿ. ಜಯವರ್ಧಿನಿ, ನೀ ನನ್ನ ಹತ್ರನೇ ಇದ್ರು ನಿನ್ನ ನೋಡೋಕಾಗ್ದೆ, ನಗೋಕಾಗ್ದೆ, ಅಳೋಕಾಗ್ದೆ, ಸಾಯೋಕಾಗ್ದೆ, ಬಾಳೋಕಾಗ್ದೆ, ಥೂ ನನ್ ಬಾಳಿಗೆ ಬೆಂಕಿ ಹಾಕ. ನೀ ನನ್ ಸಿಗಲ್ಲ ಕಣೆ, ಆದ್ರೆ ನಾನ್ ನಿನ್ನನ್ ಮರೆಯಲ್ಲ. ನೀ ನಂಗ್ ಸಿಗಲ್ಲ, ನಾನ್ ನಿನ್ನನ್ ಮರೆಯಲ್ಲ. ಈ ನನ್ ಹೃದಯದಿಂದ ನೀನೇನಕ್ಕೆ ದೂರ ಹೋದೆ ಅನ್ನೋದಕ್ಕೆ ನನ್ಗೆ ಇದುವರೆಗೂ ಉತ್ತರಾನೇ ಸಿಗ್ತಾ ಇಲ್ಲ. ಜಯವರ್ಧಿನಿ, ಹೇಗಾದ್ರೂ ನಿನ್ನನ್ನ ಕನ್ವಿನ್ಸ್ ಮಾಡಿದ್ರೆ ನೀನ್ ತಿರ್ಗಾ ನನ್ಗೆ ಒಲಿಗೆ ಒಲಿಕೆ ಅನ್ನೋದು ಆತ್ಮವಿಶ್ವಾಸ ನನ್ನಲ್ಲಿದೆ. ಜಯವರ್ಧಿನಿ, ಜಯವರ್ಧಿನಿ, ನಿನ್ನ ಪ್ರೇಮಿ ಮಿಥುನ್ ಬಂದಿದ್ದಾನೆ, ಹೊರಗಡೆ ಬಾ ಜಯವರ್ಧಿನಿ.
ನಿಮ್ಮನ್ನು ಬಿಟ್ಟಿರೋದಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಹೇಗೆ ಹೇಳ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಯಾಕೆ ಹಿಡಿಯ ಸದ್ದಿಲ್ಲದೆ ನೀನು ಹೊತ್ತು ಬೆಳಗಿಸಿದ ಜ್ಯೋತಿಯನ್ನು ನಿನ್ನ ಕೈಯಾರೆ ನೀನೇ ಆರಿಸಿಬಿಟ್ಟೆ.
ಉತ್ತರ ಕೊಡೋದಕ್ಕೆ ನನ್ನ ಹತ್ರ ಉಸಿರೇ ಬರ್ತಿಲ್ಲ.
ನೋಡಿ, ಈ ತಿರುಗೋ ಭೂಮಿಯಲ್ಲಿ ಈ ಪ್ರೀತಿ, ಈ ಮನಸ್ಸು ಯಾವತ್ತೂ ಒಂದೇ ಕಡೆ ಸ್ಥಿರವಾಗಿರಲು ಸಾಧ್ಯವಿಲ್ಲ. ನೀನಿವಾಗ ನೊಂದಿದ್ಯಾ, ಸೊ ಇದಕ್ಕೆ ನಾನೇ ನಿನ್ಗೇನಾದ್ರೂ ಮಾಡಿ ಖುಷಿ ಪಡಿಸ್ಬೇಕು ಅಷ್ಟೇ ಅಲ್ವಾ?
ನೀ ಚಂದಾನೆ, ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ, ಚಂದ್ರಮಗೂ ನಿನ್ನಂದ ಚಂದಾನೆ, ನೋಡ್ದರೇವಾ ನಿನ್ ಪ್ರೀತಿ ಚಂದಾನೆ, ನೀನಿದ್ದರೆ ಈ ಬಾಳೆ ಚಂದಾನೆ.
ಓ ನಾಚಿ ನಾಚಿ ನನ್ನ ಕರೆದ ಕೂಗೆಂತ ಚಂದಾನೆ, ಕಾಡಿ ಬೇಡಿ ನನ್ನ ಕೂಡಿದಾಗಳಿಗೆ ಚಂದಾನೆ.
ಮುತ್ತಿನ ಮೂಗುತಿ ಕೊಟ್ಟವನೇ, ಮಂತ್ರದ ಹೂವನು ಇಟ್ಟವನೇ.
ಬಡವ ನಾನು ಭಾಗ್ಯ ನೀನು, ನನಗೆ ಒಲಿದ ಸಿರಿಯು ನೀನು. ನೀ ಚಂದಾನೆ, ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ.